ಸಿನಿಮಾ ಮಾಡ್ಬೇಕಂತ ನಾನು ಪವನ್ ಸರ್ಗೆ ಹೇಳ್ತಾ ಇದ್ದೆ ಮೊನ್ನೆ ಮೀಟ್ ಮಾಡಿದಾಗ. ದುಬೈಯಲ್ಲಿದ್ದಾಗ ನಾನು ಪವನ್ ಸರ್ ಒಂದು ಕ್ರಿಕೆಟ್ ಟೂರ್ನಮೆಂಟ್ಗೆ ಹೋಗಿದ್ವಿ. ಸೊ ಅಲ್ಲಿ ಸಾಂಗ್ ಕೇಳಿಸ್ದೆ ಪವನ್ ಸರ್ಗೆ. ಮೊನ್ನೆ ನಾನು ಫೋನ್ ಮಾಡಿ, ಸರ್ ಈ ಥರ ಇವೆಂಟ್ ಇದೆ, ಆ ಸಾಂಗ್ ನಿಮ್ಗೆ ಇಷ್ಟ ಇಲ್ಲ, ಅದಕ್ಕೆ ನಿಮ್ಮನ್ನ ಗೆಸ್ಟಾಗಿ ಕರಿಬೇಕು ಅಂತ ನಾನು ಹೇಳಿದಾಗ, ಪ್ರಣವ್ ನಂಬ್ತೀಯೋ ಬಿಡ್ತೀಯೋ, ಒಂದು ವಾರದಿಂದ ಅದೇ ಸಾಂಗ್ ಹುಡುಕ್ತಾ ಇದ್ದೀನಿ ಪ್ರಣವ್, ನಾನು ತಲೆಯಲ್ಲಿ ನನಗೆ ಅದೇ ಇದೆ ಅಂತ ಹೇಳಿದ್ರು. So he's such a sweetheart, ತುಂಬ ಸಪೋರ್ಟ್ ಮಾಡ್ತಾರೆ. He's like my elder brother. Pavan sir, love you, thank you so much for coming Pavan sir. And yeah, ನಂದು ರಂಗಾಯಣ ರಘು ಸರ್ದು ತೀಟೆ, ಗಲಾಟೆ ಮಾಡ್ತೀವ, ಜಗಳ ಆಡ್ತೀವ, ಅದೆಲ್ಲ ಈ ಸಾಂಗಲ್ಲಿ ನೋಡ್ತೀರಾ, ಸಿನಿಮಾಲ್ಲೂ ನೋಡ್ತೀರಾ. ಸಿನಿಮಾಲಿ ಇನ್ನೂ ಅದ್ಭುತವಾಗಿದೆ. ಆ್ಯಂಡ್ ನನ್ನ ಇಡೀ ತಂಡಕ್ಕೆ ಈ ಸಾಂಗ್, ಫಸ್ಟ್ ಆಫ್ ಆಲ್ ಈ ಸಾಂಗ್ಗೆ ನಾನು ಯೋಗರಾಜ್ ಭಟ್ ಸರ್ಗೆ thanks ಹೇಳಬೇಕು. ಅವರು ಅದ್ಭುತವಾಗಿ ಲಿರಿಕ್ಸ್ ಬರ್ದಿದ್ದಾರೆ. ಸಚಿನ್ ಬಸ್ರೂರ್ ಅವರು ಅದ್ಭುತವಾಗಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ಎಲ್ಲ ಸಾಂಗ್ಸ್ ತುಂಬ ಚೆನ್ನಾಗಿದೆ. ಆಮೇಲೆ ಇದಂತೂ 100% ಗ್ಯಾರಂಟಿ ಹಿಟ್ ಅಂತ ನಾನು ಗ್ಯಾರಂಟಿ 100% ಹೇಳ್ತೀನಿ. ನಾನು ನಂಬ್ತೀನಿ ಅದನ್ನು. ನೀವು ಕೇಳಿದಾಗ ನಿಮಗೂ ಅನಿಸುತ್ತೆ. ಸೊ ಇಡೀ ಸಿನಿಮಾ ಭಾಳ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ನಮ್ಮ ಡೈರೆಕ್ಟರ್ ಶ್ರೀಕಾಂತ್ ಅವರಾಗಿರ್ಬೋದು, ನಮ್ಮ ಪುರಾತನ ಫಿಲ್ಮ್ಸ್ ಹರಿಪ್ರಸಾದ್ ಅವರು ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದರೆ, ಈ ಇವೆಂಟನ್ನು ನಿಮ್ಮ ಮೈಸೂರಲ್ಲಿ ಮಾಡಬೇಕು. ನಾವು ನಿಜವಾಗ್ಲೂ ಈ ಸಿನಿಮಾ ಮೈಸೂರಲ್ಲಿ ಶೂಟಿಂಗ್ ಮಾಡಬೇಕಾಯ್ತು, ಕಾರಣಾಂತರಗಳಿಂದ ಆಗಿಲ್ಲ ಅದು. ಸೊ ಈ ಮೈಸೂರೇ ನಮ್ಮನ್ನು ಕರೆಸ್ಕೊಂಡಿದೆ, ಮತ್ತೆ ಬನ್ನಿ ಇಲ್ಲಿ ಮೈಸೂರು ಜನ ನಿಮ್ಗೆ ಸಪೋರ್ಟ್ ಮಾಡೋಕೆ ಇದಾರಿಂದ ಕರೆಸ್ಕೊಂಡಿದೆ. ಸೊ ನಿಮ್ಮೆಲ್ಲರೂ ಸಪೋರ್ಟು ನಮ್ಮ ಸಿನಿಮಾ ಮೇಲೆ ಇರುತ್ತೆ, ಈ ಹಾಡ್ ಮೇಲೆ ಇರುತ್ತೆ ಅಂತ ನಾನು ಕೇಳ್ಕೊತೀನಿ. ಆಮೇಲೆ ಮತ್ತೆ ಮತ್ತೆ ನಮ್ಮ ಇಡೀ ತಂಡಕ್ಕೆ ದೊಡ್ಡ ದೊಡ್ಡ thank you. ಇವಾಗ ರಘು ಸರ್ ಮಾಡ್ತಾರೆ. ಮತ್ತೆ ಇಲ್ಲೆಲ್ಲ ನಮಗೆ ನಾವಿಲ್ಲಿ ಬಂದು ನೀವು ಟೈಮ್ ಕೊಟ್ಟು ನಮ್ಮ ಜೊತೆ ಇರೋದು ನನಗೆ ಬಹಳ ಖುಷಿ ಆಗ್ತದೆ. ಸೊ ಮತ್ತೆ ಮೈಸೂರು ಜನತೆಗೆ thank you, thank you, thank you so much.
ನಮ್ಮ.